ಸರ್, ಇವಾಗ ಲೋಹದ ಭೌತ ಗುಣಗಳನ್ನು ತಿಳಿತಿದೀವಲ್ವಾ ಸರ್?
ಹೌದು, ಲೋಹದ ಭೌತ ಗುಣಗಳಾದ ಹೊಳಪನ್ನು ಹೊಂದಿರುವಂತಹ ಗುಣದ ಬಗ್ಗೆ ಈಗ ತಿಳ್ಕೊಳ್ಳೋಣ. ಇಲ್ಲಿ ಸಾಕಷ್ಟು ಲೋಹದ ಸ್ಯಾಂಪಲ್ಗಳನ್ನು ತೆಗೆದುಕೊಂಡಿದ್ದೇನೆ. ಮೊದಲನೇದಾಗಿ ಅಲ್ಯೂಮಿನಿಯಂ, ಇದು ತಾಮ್ರ, ಮೆಗ್ನೀಷಿಯಂ ರಿಬ್ಬನ್, ಇದು ಕಬ್ಬಿಣದ ಮೊಳೆ, ಇದು ಮೆಗ್ನೀಷಿಯಂ ರಿಬ್ಬನ್.
ತಾಮ್ರ.
ಈಗ ಮೆಗ್ನೀಷಿಯಂ ರಿಬ್ಬನನ್ನು ತೆಗೆದುಕೊಂಡಾಗ ಎರಡು ಮೆಗ್ನೀಷಿಯಂನ ರಿಬ್ಬನ್ಗಳನ್ನು ಇಲ್ಲಿ ನೋಡ್ತಾ ಇದ್ದೀರಾ. ಈಗಾಗಲೇ ನಾನು ಇದನ್ನು ತೆಗೆದುಕೊಂಡು ಮರಳು ಕಾಗದದಿಂದ ಚೆನ್ನಾಗಿ ಇದನ್ನು ಉಜ್ಜಿದ್ದೇನೆ. ಈ ರೀತಿಯಾಗಿ ಮರಳು ಕಾಗದದಿಂದ ಉಜ್ಜಿದಾಗ ಇದರ ಮೇಲ್ಮೈಯಲ್ಲಿರುವಂತಹ ಆಕ್ಸೈಡ್ ಪದರ ಹೊರಟೋಗುತ್ತೆ. ಈಗ ನೀವು ಹೊಳಪಾಗಿರುವಂತಹ ಲೋಹದ ಮೇಲ್ಮೈಯನ್ನು ನೋಡ್ತಾ ಇದ್ದೀರಾ. ಎರಡಕ್ಕೂ ವ್ಯತ್ಯಾಸ ಗೊತ್ತಾಗ್ತಿದೆಯಲ್ವಾ? ಸೊ ಇದು ಲೋಹಗಳು ಹೊಳಪನ್ನು ಹೊಂದಿವೆ ಅನ್ನೋದನ್ನು ತೋರಿಸುತ್ತೆ. ಅದೇ ರೀತಿಯಾಗಿ ಈ ಕಬ್ಬಿಣದ ಮೊಳೆಯನ್ನು ಕೂಡ ನೀವು ಚೆನ್ನಾಗಿ ಈ ರೀತಿಯಾದಂತಹ ಮರಳು ಕಾಗದದಿಂದ ಉಜ್ಜಿದಾಗ ಅದರ ಮೇಲ್ಮೈ ಹೊಳಪನ್ನು ಹೊಂದಿರೋದು ನಿಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಹೊಳಪನ್ನು ಗಮನಿಸ್ತಾ ಇದ್ದೀರಾ. ಇದು ಲೋಹದ ಒಂದು ಗುಣ.